ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಬಳಲಿ ಹೋಗಬೇಡ. ಅದಕ್ಕೆ ಆಧಾರವಾಗಿ ಜ್ಞಾನೋಕ್ತಿಗಳು 24ನೇ ಅಧ್ಯಾಯ 10ನೇ ವಚನ. ಇಕ್ಕಟ್ಟಿನ ದಿನದಲ್ಲಿ ನೀನು ಬಳಲಿ ಹೋದರೆ ನಿನ್ನ ಬಲವು ಇಕ್ಕಟ್ಟೆ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಾವು ಇಕ್ಕಟ್ಟಿನ ದಿನದಲ್ಲಿ ಬಳಲಿ ಹೋದರೆ ನಮ್ಮ ಬಲವು ಸಹ ಇಕ್ಕಟ್ಟಂತೆ. ಅಂದರೆ ಇಕ್ಕಟ್ಟಿನಲ್ಲಿ ನಾವು ಬಳಲಿ ಹೋಗಬಾರದು, ಕುಂದಿ ಹೋಗಬಾರದು. ಕೆಲವರು ದೇವ ಮಕ್ಕಳು ಫೋನ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಪಾಸ್ಟರ್ ನನಗೆ ಜೀವಿಸಲಿಕ್ಕೆ ಆಗ್ತಾನೇ ಇಲ್ಲ, ಸತ್ತೋಗ್ಬಿಡ್ತೀನಿ ಪಾಸ್ಟರ್. ಯೇಸುಸ್ವಾಮಿಯನ್ನು ಅರಿಯದವರು, ಲೋಕದವರು ಆ ರೀತಿ ಮಾತನ್ನು ಹೇಳಿದ್ರೆ ಪರವಾಗಿಲ್ಲ. ಯೇಸುವನ್ನು ಅಂಗೀಕರಿಸಿಕೊಂಡು ದೇವರಿಗಾಗಿ ಜೀವಿಸುವ ಮಕ್ಕಳು ಈ ರೀತಿ ಮಾತನಾಡಿದರೆ ಸೈತಾನನಿಗೆ ನಾವು ಸ್ಥಳ ಕೊಟ್ಟ ಹಾಗೆ. ಇನ್ನೂ ಕೆಲವರು, ಪಾಸ್ಟರ್ ನನಗೆ ಸಹಿಸಲು ಆಗದಷ್ಟು ಸಮಸ್ಯೆಯನ್ನು ದೇವರು ಕೊಟ್ಟಿದ್ದಾರೆ. ನೋಡ್ರಿ, ಸಹಿಸಬಹುದಾದ ಶೋಧನೆಯ ಮಾತ್ರ ನಮಗೆ ಬರ್ತದಂತೆ. ನಿಮ್ಮ ಎಲ್ಲೆಗೆ ಮೇಲೆ ಅದನ್ನು ಎದುರಿಸಲಿಕ್ಕೆ ಆಗುವುದಿಲ್ಲ ಎಂಬಂಥ ಸಮಸ್ಯೆಗಳು ಯಾವುದನ್ನು ಸಹ ದೇವರು ನಮಗೆ ಕೊಡೋದಿಲ್ಲ. ಎಲ್ಲಕ್ಕೂ ಪರಿಹಾರ ಇದೆ. ಆದುದರಿಂದ ನಿಮ್ಮ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಬಳಲಿ ಹೋಗಬೇಡ್ರಿ. ದಾವೀದನ ಜೀವನದಲ್ಲಿ ಸಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಬಂತ್ರಿ. ಚಿಕ್ಲಾಕ್ ಎಂಬಂಥ ಪ್ರದೇಶದಲ್ಲಿ ಅವನ ಸೊತ್ತು, ಮಕ್ಕಳು, ಹೆಂಡತಿ ಎಲ್ಲರನ್ನ ಶತ್ರುವಾದವನು ತೆಗೆದುಕೊಂಡು ಹೋಗಿಬಿಟ್ಟಿದ್ದಾನೆ. ಈಗ ಅವನ ಜೀವನದಲ್ಲಿ ಬಹಳ ಇಕ್ಕಟ್ಟಿನ ಪರಿಸ್ಥಿತಿ. ಆ ಪರಿಸ್ಥಿತಿಯಲ್ಲಿ ನೋಡುವಾಗ ಅವನ ಸ್ನೇಹಿತರೇ, ಅವನ ಜೊತೆ ಸೇವಕರೇ ಏನು ಮಾಡಿದ್ದಾರೆ? ಈಗ ದಾವೀದನನ್ನು ಕೊಲ್ಲುವುದಕ್ಕೆ ಕೈಯಲ್ಲಿ ಓ ಸ್ತೋತ್ರ ಕಲ್ಲುಗಳನ್ನು ಹಿಡಿದುಕೊಂಡಿದ್ದಾರೆ. ದಾವೀದನಿಗೆ ಅವನನ್ನು ಬಲಪಡಿಸುವುದಕ್ಕೆ ಯಾರೂ ಇಲ್ಲ, ಅವನ ಜೊತೆ ಇರುವುದಕ್ಕೆ ಯಾರೂ ಇಲ್ಲ. ಬೈಬಲ್ ಹೇಳುತ್ತದೆ, ದಾವೀದನು ತನ್ನನ್ನು ಕರ್ತನಲ್ಲಿ ಓ ಸ್ತೋತ್ರ ಬಲಪಡಿಸಿಕೊಂಡನಂತೆ. ಹಾಗಾದರೆ ನಮ್ಮ ಇಕ್ಕಟ್ಟಿನ ವೇಳೆಯಲ್ಲಿ ನಾವೇ ನಮ್ಮನ್ನು ಬಲಪಡಿಸಿಕೊಳ್ಳಬೇಕು. ಅಬ್ರಾಹ್ಮನನ್ನು ನೋಡ್ರಿ, ದೇವರು ಹೇಳಿದ್ರು ಒಬ್ಬನೇ ಮಗನನ್ನು ಬಲಿ ಕೊಡಬೇಕು. ಇಕ್ಕಟ್ಟಿನ ಸಮಯ, ಪ್ರಾಯದ ಓ ಸ್ತೋತ್ರ ಸಮಯದಲ್ಲಿ ದೇವರು vagdana ಕೊಟ್ಟ ಮಗನನ್ನು ಕೊಟ್ಟು ಈಗ ಅವನನ್ನು ಬಲಿ ಕೊಡು ಅಂತ ಹೇಳಿದ್ರೆ ಹೆಂಗಿರುತ್ತೆ ನೋಡ್ರಿ. ಅವನು ಬಹಳ ಇಕ್ಕಟ್ಟಿನ ಸಮಯ. ಆದರೆ ಅಬ್ರಹಾಮನಿಗೆ ಗೊತ್ತಿತ್ತು, ಇಕ್ಕಟ್ಟಿನ ಸಮಯದಲ್ಲಿ ಯೆಹೋವ ಈರೆ ದೇವರು ಎಲ್ಲವನ್ನ ಒದಗಿಸಿಕೊಡುವರು. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಇಕ್ಕಟ್ಟಿನ ಸಮಯದಲ್ಲಿ ಸೋತು ಹೋಗಬೇಡ್ರಿ, ಬಳಲಿ ಹೋಗಬೇಡ್ರಿ. ಎಲ್ಲದಕ್ಕೂ ದೇವರು ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತವಾದ ಮಾರ್ಗವನ್ನು ತೆರೆಯುತ್ತಾರೆ.
ಒಂದು ಮರದ ಅಂಗಡಿಯೊಳಗೆ ಒಂದು ಇಲಿ ನುಗ್ಗಿ ಅಲ್ಲಿನ ಮರಗಳನ್ನು ಕಡಿಯುತ್ತಾ ಇತ್ತು. ಅದು ಬಹಳ ತೊಂದರೆ ಕೊಡ್ತಾ ಇತ್ತು. ಆ ಅಂಗಡಿಯ ಮಾಲೀಕ ಏನು ಮಾಡಿದ ಅಂತ ಹೇಳಿದ್ರೆ, ಇಲಿಗಳನ್ನು ಓಡಿಸಲು, ಇಲಿಗಳನ್ನು ಹಿಡಿಯಲು ಬಲೆಗಳನ್ನು ಇಟ್ಟ. ಇಲಿ ಜೀವಂತವಾಗಿ ಆ ಬಲೆಗಳಲ್ಲಿ ಸಿಕ್ಕಿಬಿತ್ರಿ. ನೋಡ್ರಿ, ಆ ಬಲೆಯಲ್ಲಿ ಇಲಿಯನ್ನು ಹಿಡ್ಕೊಂಡು ಆ ಮಾಲೀಕ ಆ ಇಲಿಗಳನ್ನು ಕೊಂದು ಹಾಕಿದರು. ಆದರೆ ಮಾಲೀಕನಿಗೆ ಒಂದು ಆಶ್ಚರ್ಯ, ಆ ಮರಗಳನ್ನೇ ಕಡಿಯುವಂಥ ಶಾರ್ಪಾದ ಇಲಿಗೆ ಇರುವಂಥ ಹಲ್ಲು ಈ ಬಲೆಯಲ್ಲಿ ಸಿಕ್ಕಾಕೊಳ್ತು ನೋಡ್ರಿ. ಆ ಬಲೆಯನ್ನು ಸಹ ಕಡಿದಿದ್ರೆ ಬಲೆ ಸಹ ತುಂಡಾಗಿ ಅದು ಅದರಿಂದ ಎಸ್ಕೇಪ್ ಆಗ್ಬೋದಾಗಿತ್ತು. ಆದರೆ ಅದು ಇಕ್ಕಟ್ಟಿನ ಸಮಯದಲ್ಲಿ ಯೋಚನೆ ಮಾಡಲಿಲ್ಲ. ಆ ರೀತಿಯಾಗಿ ಯಾವುದೇ ಸಂಗತಿಗಳನ್ನು ಅದು ಯೋಚಿಸಿ ಮಾಡಲಿಲ್ಲ. ಆ ಇಕ್ಕಟ್ಟಿನಲ್ಲಿ ಸಿಕ್ಕಿಕೊಂಡಾಗ ನಂತರ ಅದು ಸತ್ತು ಹೋಯಿತು. ಅದೇ ವಿಧದಲ್ಲಿ ದೇವರ ವಾಕ್ಯ ನಮಗೆ ಹೇಳ್ತದೆ, ಪ್ರೀತಿಯುಳ್ಳ ದೇವ ಮಕ್ಕಳೇ, ನಾವು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಓ ಸ್ತೋತ್ರ ಬಳಲಿ ಹೋಗಬಾರದು. ನೋಡ್ರಿ, ನಮ್ಮ ಜೀವನದಲ್ಲಿ ಇಕ್ಕಟ್ಟು ಬಂದಂಥ ಸಮಯದಲ್ಲಿ ನಾವು ಇಕ್ಕಟ್ಟನ್ನೇ ನೋಡ್ತಾ ಕುಳಿತುಕೊಂಡ್ರೆ, ಅದ್ರ ಕಣ್ಮುಂದೆ ಅದನ್ನೇ ತಂದು ನೋಡುತ್ತಾ ಇದ್ದರೆ ನಮ್ಮ ಜೀವಿತ ನಾಶವಾಗಿ ಬಿಡುತ್ತದೆ. ಅದರ ಬದಲು ನಮ್ಮ ಕಣ್ಣನ್ನು ದೇವರ ಕಡೆಗೆ ತಿರುಗಿಸಿ ದೇವರನ್ನ ನೋಡುವುದಾದರೆ ದೇವರು ನಮಗೆ ಬಲವನ್ನು ಕೊಟ್ಟು ಓ ಸ್ತೋತ್ರ ಆ ಇಕ್ಕಟ್ಟುಗಳಿಂದ ಓ ಸ್ತೋತ್ರ ಪಾರು ಮಾಡಲು ದೇವರು ಶಕ್ತರಾಗಿದ್ದಾರೆ. ಅದಕ್ಕೆ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 46:4 ವಚನದಲ್ಲಿ ದೇವರು ಹೇಳುತ್ತಾರೆ, ನರೆ ಬಂದಾಗಲೂ ನಿಮ್ಮನ್ನು ಹೊತ್ತು ಸಹಿಸುವೆನೆಂಬುದಾಗಿ ಓ ಸ್ತೋತ್ರ ದೇವರು vagdana ಮಾಡಿದ್ದಾರೆ. ನಿನ್ನನ್ನು ಉದ್ಧರಿಸಲು, ರಕ್ಷಿಸಲು ನಾನೇ ನಿನ್ನ ಜೊತೆ ಇರ್ತೇನೆ ಎಂಬುದಾಗಿ ದೇವರು vagdana ಮಾಡಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಎಲ್ಲ ಇಕ್ಕಟ್ಟುಗಳಿಗೆ, ಚಿಂತೆಗಳಿಗೆ, ಕಷ್ಟಗಳಿಗೆ ದೇವರ ಬಳಿಯಲ್ಲಿ ಸರಳ ಪರಿಹಾರವಿದೆ. ಅದನ್ನು ಅರಿಯಲು ಇಕ್ಕಟ್ಟಿನಲ್ಲಿ, ಚಿಂತೆಯಲ್ಲಿ ಕರ್ತನನ್ನು ನಂಬಿರಿ. ದೇವರೇ, ನನಗೆ ಯಾರೂ ಇಲ್ಲ ಸ್ವಾಮಿ, ನೀವು ನನ್ನನ್ನು ನಡೆಸ್ರಿ, ನೀವು ನನ್ನನ್ನು ಬಲಪಡಿಸ್ರಿ, ನೀವು ನನಗೆ ಬಿಡುಗಡೆ ಕೊಡ್ರಿ ಎಂಬುದಾಗಿ ಹೇಳ್ರಿ. ನಿಶ್ಚಯವಾಗಿ ನಿಮಗೆ ಬಿಡುಗಡೆ ಉಂಟಾಗ್ತದೆ. ನೋಡ್ರಿ, ಮೋಶೆ ಆ ದೊಡ್ಡ ಅನೇಕ ಲಕ್ಷಾನು ಜನರನ್ನ ಕರ್ಕೊಂಡು ಕಾನಾನ್ ದೇಶಕ್ಕೆ ಹೋಗುವಾಗ ಹಿಂದೆ ಫರೋಹನ ಸೈನ್ಯ, ಮುಂದೆ ಕೆಂಪು ಸಮುದ್ರ, ಹೋಗುವುದಕ್ಕೆ ಮಾರ್ಗವಿಲ್ಲ, ಬಹಳ ಇಕ್ಕಟ್ಟಿನ ಪರಿಸ್ಥಿತಿ, ಏನು ಮಾಡಬೇಕು ಗೊತ್ತಿಲ್ಲ, ಪ್ರೇಯರ್ ಮಾಡ್ತಾ ಇದ್ದಾನೆ. ದೇವರು ಆ ಇಕ್ಕಟ್ಟಿನ ಮಾರ್ಗದಲ್ಲಿ, ಇಕ್ಕಟ್ಟಿನ ಸಮಯದಲ್ಲಿ ಮೋಶೆಗೆ ಹೇಳಿದರು, ನಿನ್ನ ಕೋಲನ್ನು ಚಾಚಪ್ಪ. ಚಾಚಿದ, ಅದು ವಿಭಾಗವಾಯಿತು. ನಿಮ್ಮ ಜೀವಿತದಲ್ಲಿ ಸಹ ಇಕ್ಕಟ್ಟಾದ ಪರಿಸ್ಥಿತಿಯ ಮಧ್ಯದಲ್ಲಿ ದೇವರು ಒಂದು ಅದ್ಭುತ ಇಟ್ಟಿದ್ದಾರೆ, ಒಂದು ಅತಿಶಯವಿಟ್ಟಿದ್ದಾರೆ. ನಿಮ್ಮ ಜೀವಿತದಲ್ಲಿ ಅದ್ಭುತವು ನಡೆಯುವಂಥದ್ದಾಗಿದೆ. ಆದುದರಿಂದ ಸೋತು ಹೋಗಬೇಡ್ರಿ. ಓ ಸ್ತೋತ್ರ. ಇವತ್ತು ನಾವು ದೇವರಿಗೆ ಹೇಳೋಣ, ಕರ್ತನೆ ನೀವು ನಮಗೆ ಸಹಾಯ ಮಾಡ್ರಿ, ಇಕ್ಕಟ್ಟಿನ ಸಮಯದಲ್ಲಿ ಓ ಸ್ತೋತ್ರ ನನ್ನನ್ನು ನಡೆಸ್ರಿ ಎಂಬುದಾಗಿ ಹೇಳ್ರಿ. ನಿಶ್ಚಯವಾಗಿ ಸ್ತೋತ್ರ ಕರ್ತನು ನಿಮ್ಮನ್ನು ನಡೆಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಇಕ್ಕಟ್ಟಿನ ವೇಳೆಗಳಲ್ಲಿ ನಮ್ಮ ಹತ್ತಿರ ಇದ್ದೀರಾ, ಇಕ್ಕಟ್ಟಿನ ವೇಳೆಗಳಲ್ಲಿ ನಮಗೆ ಸಹಾಯ ಮಾಡ್ತೀರಾ, ಇಕ್ಕಟ್ಟಿನ ವೇಳೆಯಲ್ಲಿ ಬಳಲಿ ಹೋಗಬೇಡ ಎಂಬುದಾಗಿ ಹೇಳಿದ್ದೀರಾ. ಹೌದು ಸ್ವಾಮಿ, ನಮ್ಮ ಇಕ್ಕಟ್ಟಿನ ಸಮಯದಲ್ಲಿ ನಾವು ನಿಮ್ಮನ್ನು ನೋಡುವಂತೆ ಸಹಾಯ ಮಾಡ್ರಿ. ವಿಶೇಷವಾಗಿ ಈ ವಿಡಿಯೋನ ವಾಚ್ ಮಾಡುತ್ತಾ ಇರುವ ಯಾರಾದರೂ ಸ್ವಾಮಿ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇರೋದಾದರೆ ಯೇಸುವಿನ ನಾಮದಲ್ಲಿ ಅವರ ಜೀವಿತದಲ್ಲಿ ಒಂದು ಬಿಡುಗಡೆ ಉಂಟಾಗಲೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಅದ್ಭುತ ನಡೆಯಲಿ, ಈ ದಿನ ಆಳ್ವಿಕೆ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಬಳಲಿ ಹೋಗಬೇಡ್ರಿ. ದೇವರು ನಿಮ್ಮನ್ನು ನಡೆಸ್ತಾರೆ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.